NAYANA BHARGAVA NEWS ಮುಖ್ಯಾಂಶಗಳು. ಸಿದ್ದೇಶ್ವರ ಸಂಸ್ಥೆಯಲ್ಲಿ ಭ್ರಷ್ಟಾಚಾರಕ್ಕೆ ಆಸ್ಪದವಿಲ್ಲ, ಬಸನಗೌಡ ಪಾಟೀಲ್ ಯತ್ನಾಳ್. ಶ್ರೀ ಸಿದ್ದೇಶ್ವರ ಮೆಡಿಕಲ್ ಶಾಖೆ ಉದ್ಘಾಟನೆ. ವಾರ್ತೆಗಳ ವಿವರ. ಜನರ ಆಶೀರ್ವಾದದಿಂದ ಜೀವಂತ ಇದ್ದೇನೆ. ನಮ್ಮ ಸಿದ್ದೇಶ್ವರ ಸಂಸ್ಥೆ ಮತ್ತು ಇನ್ನಿತರ ಅಂಗ ಸಂಸ್ಥೆಗಳಲ್ಲಿ ಯಾವುದೇ ಭ್ರಷ್ಟಾಚಾರಕ್ಕೆ ಆಸ್ಪದವಿಲ್ಲ. ಪ್ರಧಾನಮಂತ್ರಿ ನರೇಂದ್ರ ಮೋದಿ, ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಅವರ ಸಂಕಲ್ಪಗಳನ್ನು ಈಡೇರಿಸಲು ನಮ್ಮ ಸಂಸ್ಥೆ ಮೂಲಕ ಪ್ರಯತ್ನ ನಡೆಸುತ್ತಿದ್ದೇನೆ ಎಂದು ಕೇಂದ್ರ ಮಾಜಿ ಸಚಿವ, ವಿಜಯಪುರ ನಗರದ ಹಿರಿಯ ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿದರು. ಮಂಗಳವಾರ ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿರುವ ಶಿವರಾಮ್ ಕಾಂಪ್ಲೆಕ್ಸ್ನಲ್ಲಿ ವಿಜಯಪುರದ ಶ್ರೀ ಸಿದ್ದೇಶ್ವರ ಲೋಕ ಕಲ್ಯಾಣ ಚಾರಿಟೇಬಲ್ ಟ್ರಸ್ಟ್ ಶ್ರೀ ಸಿದ್ದೇಶ್ವರ ಮೆಡಿಕಲ್ ಶಾಖೆ ಉದ್ಘಾಟನೆ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿ ಅವರು ಮಾತನಾಡಿದರು. ನೂರ ಇಪ್ಪತ್ತು ವರ್ಷ ಹಳೆಯದಾದ ಶ್ರೀ ಸಿದ್ದೇಶ್ವರ ಸಂಸ್ಥೆ ನಡೆದಾಡುವ ದೇವರೆಂದೇ ಕರೆಸಿಕೊಂಡಿದ್ದ ಸಿದ್ದೇಶ್ವರ ಸ್ವಾಮೀಜಿ ಅವರ ಹೆಸರಿನಲ್ಲಿ ಹದಿನೇಳು ವರ್ಷಗಳ ಹಿಂದೆ ಪ್ರಾರಂಭಗೊಂಡಿರುವ ಸಿದ್ದಸಿರಿ ಸೌಹಾರ್ದ ಪತ್ತಿನ ಸಹಕಾರಿ ಬ್ಯಾಂಕ್ ಕಲಬುರಗಿ ಜಿಲ್ಲೆಯಲ್ಲಿ ಏಳ್ನೂರ ಐವತ್ತು ಕೋಟಿ ರೂಪಾಯಿ ಮೌಲ್ಯದ ಸಿದ್ದಸಿರಿ ಎಥೆನಾಲ್ ಕಾರ್ಖಾನೆ ಮತ್ತು ಇದೀಗ ಹೈಟೆಕ್ ಮೆಡಿಕಲ್ಸ್ ಪ್ರಾರಂಭಿಸಿದ್ದೇವೆ. ಸಿದ್ದಸಿರಿ ಬ್ಯಾಂಕು ಹದಿನೇಳು ವರ್ಷಗಳಲ್ಲಿ ನೂರ ಅರವತ್ತು ಶಾಖೆಗಳನ್ನು ಹೊಂದಿ ಡಿಸೆಂಬರ್ ಅಂತ್ಯದೊಳಗೆ ಮೂರು ಸಾವಿರ ಕೋಟಿ ಡಿಪಾಸಿಟ್ ಸಂಗ್ರಹಿಸಿ ಕರ್ನಾಟಕ ರಾಜ್ಯದ ಸೌಹಾರ್ದ ಬ್ಯಾಂಕ್ಗಳಲ್ಲಿ ಅತಿ ಹೆಚ್ಚು ಸಾಧನೆ ಮಾಡಿದ ಕೀರ್ತಿಗೆ ಭಾಜನವಾಗಲಿದೆ ಎಂದರು.
ಏಳು ವರ್ಷದ ಹಿಂದೆ ಒಂದು ಟ್ರಸ್ಟನ್ನು ಮಾಡಿದ್ವಿ. ಇದರ ಉದ್ದೇಶ ಏನಂದರೆ, ನಮ್ಮ ನಾಲ್ಕು ದೊಡ್ಡ ಸಂಸ್ಥೆಗಳನ್ನು ನಾವು ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ಮಾಡಿದ್ವಿ. ಒಂದು ಶ್ರೀ ಸಿದ್ದೇಶ್ವರ ಸಂಸ್ಥೆ, ಇದು ಸುಮಾರು ನೂರ ಇಪ್ಪತ್ತೈದು ವರ್ಷದ ಸಂಸ್ಥೆ. ಸಿದ್ದರಾಮೇಶ್ವರ ದೇವಸ್ಥಾನ, ಕಲ್ಯಾಣ ಮಂಟಪಗಳು, ಗೋಶಾಲೆ, ಶಿಕ್ಷಣ ರೆಸಿಡೆನ್ಷಿಯಲ್ ಸ್ಕೂಲ್ಗಳು, ಕಾಲೇಜುಗಳು, ಇದು ಒಂದು ಸಂಸ್ಥೆ. ಅದೇ ರೀತಿ ಇನ್ನೊಂದು ಸಿದ್ಧಶ್ರೀ ಸೌಹಾರ್ದ ಅಂತೇಳಿ ಹದಿನೇಳು ವರ್ಷದಿಂದ ಒಂದು ಸೌಹಾರ್ದ ಸಂಸ್ಥೆಯನ್ನು ಕಟ್ಟಿ ಇವತ್ತು ಕರ್ನಾಟಕದಲ್ಲಿ ಸುಮಾರು ನೂರ ಅರವತ್ತು ಬ್ರ್ಯಾಂಚ್ಗಳನ್ನು ಮಾಡಿ ಮೂರು ಸಾವಿರ ಕೋಟಿ ರೂಪಾಯಿ ಈ ನಾಳೆ ಡಿಸೆಂಬರ್ ಮೂವತ್ತೊಂದರ ಒಳಗಾಗಿ ಇವತ್ತು ಎರಡು ಸಾವಿರದ ಒಂಬೈನೂರ ಎಂಬತ್ತೈದು ಕೋಟಿ ಇವತ್ತು ಡೆಪಾಸಿಟ್ ಇದೆ ನಮ್ಮದು ಇವತ್ತಿಗೆ, ನಿನ್ನೆ ಸಾಯಂಕಾಲ ಐದರವರೆಗೆ. ಬಹುಶಃ ಡಿಸೆಂಬರ್ ಮೂವತ್ತೊಂದಕ್ಕೆ ನಾವು ಕರ್ನಾಟಕದಲ್ಲಿ ಸೌಹಾರ್ದಗಳಲ್ಲಿ ಅತಿ ಹೆಚ್ಚು ಡಿಪಾಸಿಟ್ ಅಂತ ಈಗಾಗಲೇ ನಂಬರ್ ಒನ್ ಅದೀವಿ. ಮೂರು ಸಾವಿರ ಕೋಟಿ ಹೊಂದಿದಂಥ ಒಂದು ಸಿದ್ಧಸಿರಿ ಸೌಹಾರ್ದ ಸಂಸ್ಥೆಯನ್ನು ನಾವು ಹದಿನೇಳು ವರ್ಷಗಳ ಹಿಂದೆ ಪ್ರಾರಂಭ ಮಾಡಿದ್ವಿ.
ಮುದ್ದೇಬಿಹಾಳದ ಶಾಖೆ ಭಾಳ ನಮ್ಮ ಒಟ್ಟು ಎಲ್ಲ ಶಾಖೆ ನೂರ ಅರವತ್ತು ಶಾಖೆಗಳಲ್ಲಿ ಎಷ್ಟನೇ ನಂಬರಪ್ಪ? ಐವತ್ತು ಕೋಟಿ, ನೂರು ಕೋಟಿ ಆಗಿದೆ. ಒಂದು ನೂರ ಅರವತ್ತು ಕೋಟಿ ರೂಪಾಯಿ ಮುದ್ದೇಬಿಹಾಳ ಶಾಖೆಯಲ್ಲಿ ನಮ್ಮ ಆಡಳಿತ ಮಂಡಳಿ ಮೇಲೆ ವಿಶ್ವಾಸ ಇಟ್ಟು ಜನ ಇವತ್ತು ಹಣ ಇಟ್ಟಿದ್ದಾರೆ.
ಪ್ರಧಾನಿ ಮೋದಿ, ಅಮಿತ್ ಶಾ ಅವರು ವಿದೇಶಕ್ಕೆ ಕೊಡುವ ಲಕ್ಷ ಕೋಟಿ ಫಾರಿನ್ ಎಕ್ಸ್ಚೇಂಜ್ ಉಳಿಸಲು ಎಥೆನಾಲ್ ಉತ್ಪಾದನೆಗೆ ಹೆಚ್ಚು ಒತ್ತು ನೀಡಿದ್ದಾರೆ. ಇದನ್ನ ಕಲಬುರಗಿಯಲ್ಲಿ ಎಥೆನಾಲ್ ಕಾರ್ಖಾನೆ ಪ್ರಾರಂಭಿಸುವ ಮೂಲಕ ಜಾರಿಗೆಗೊಳಿಸಿದ್ದೇನೆ. ದಿನಕ್ಕೆ ನಾಲ್ಕೂವರೆ ಸಾವಿರ ಕೆಎಲ್ಪಿಡಿ ಎಥೆನಾಲ್, ಐದುನೂರು ಕೆವಿ ವಿದ್ಯುತ್ ಉತ್ಪಾದಿಸುವ ವ್ಯವಸ್ಥೆ ಅಲ್ಲಿದೆ. ಮೂರು ವರ್ಷದ ಹಿಂದೆ ಪ್ರಾರಂಭಿಸಲ್ಪಟ್ಟ ಶ್ರೀ ಸಿದ್ದೇಶ್ವರ ಲೋಕ ಕಲ್ಯಾಣ ಚಾರಿಟೇಬಲ್ ಟ್ರಸ್ಟ್ ಅಡಿ ಅತ್ಯುತ್ತಮ ದರ್ಜೆಯ ಸೌಲಭ್ಯ ಚಿಕಿತ್ಸೆ ನೀಡುವ ಹಾಸ್ಪಿಟಲ್ ಮೆಡಿಕಲ್ಸ್ ಪ್ರಾರಂಭಿಸುವ ಮೂಲಕ ಜನರಿಗೆ ಆರೋಗ್ಯ ಸೇವೆ ನೀಡುತ್ತಿದ್ದೇವೆ ಎಂದರು.
ಚೀನಾದಲ್ಲಿ ಬೆಳೆಯುವಂಥ ಕಬ್ಬು ರೈತರೇನದಾರೆ, ಆ ಕಬ್ಬಿನಿಂದ, ಮೆಕ್ಕೆಜೋಳದಿಂದ, ಅಕ್ಕಿಯಿಂದ ಇಥನಾಲ್ ತಯಾರು ಮಾಡಿ ಏನೋ ವಿದೇಶಕ್ಕೆ ಸುಮಾರು ಒಂದು ಲಕ್ಷ ಕೋಟಿ ರೂಪಾಯಿ ಅಷ್ಟೇನು ಫಾರಿನ್ ಎಕ್ಸ್ಚೇಂಜ್ ಕೊಡ್ತಾ ಇದ್ದ, ಅದನ್ನು ಉಳಿಸ್ಲಿಕ್ಕೆ ನಮ್ಮ ನರೇಂದ್ರ ಮೋದಿಯವರು, ನಿತಿನ್ ಗಡ್ಕರಿ ಅವರ ಒಂದು ಪ್ರಯತ್ನದಿಂದ ಇಥನಾಲ್ ಅನ್ನುವಂಥ ಹೊಸ ಒಂದು ಪೆಟ್ರೋಲಿನ ಸಮಾನವಾದಂಥ ಒಂದು ದ್ರವರೂಪ ಇವತ್ತು ಪ್ರಾರಂಭ ಮಾ ದೇಶದಲ್ಲಿ ಪ್ರಾರಂಭ ಆಗಿದೆ. ಅದನ್ನು ನಾವು ಈಗಾಗಲೇ ಕಾರ್ಖಾನೆ ಪ್ರಾರಂಭ ಆಗಿದೆ. ಈ ಎಲ್ಲದರ ಆದಾಯ ನಾವು ಕಳೆದ ಮೂರು ವರ್ಷ ಸತತ ಮೂರು ವರ್ಷದಿಂದ ಸಿದ್ದೇಶ್ವರಿಯ ನಮ್ಮ ಷೇರುದಾರರಿಗೆ ಇಪ್ಪತ್ತೈದು ಪರ್ಸೆಂಟ್ ಡಿವಿಡೆಂಡ್ ಕೊಡ್ತಾ ಇದ್ದೀವಿ. ಇದು ಕರ್ನಾಟಕದಲ್ಲಿ ಅತಿ ಹೆಚ್ಚು ಡಿವಿಡೆಂಡ್ ಕೊಡುವಂಥ ಸಂಸ್ಥೆ ನಮ್ಮ ಸಿದ್ದೇಶ್ವರಿ ಸಂಸ್ಥೆ. ಸಿದ್ದೇಶ್ವರ ಸಂಸ್ಥೆ ಮತ್ತು ಸಿದ್ದೇಶ್ವರಿ ಸಂಸ್ಥೆ ಏನು ಲಾಭ ಬರ್ತದೆ, ಆ ಲಾಭವನ್ನು ನಾವು ಸಿದ್ದೇಶ್ವರ ಲೋಕ ಕಲ್ಯಾಣ ಚಾರಿಟೇಬಲ್ ಟ್ರಸ್ಟಿಗೆ ವರ್ಗಾವಣೆ ಮಾಡಿ ಇಲ್ಲಿ ವಿಜಯಪುರದಲ್ಲಿ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳ ಹೆಸರಿನಿಂದ Jnanayogi Shri Siddeshwara Swamiji super speciality hospital ಅಂತ ಮಾಡಿದ್ವಿ, ಒಂದೂರ ಎಂಟು ಬೆಡ್ಡದ್ದು. ಈಗ ಅಲ್ಲಿ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ನು ಪ್ರಾರಂಭ ಆಗಿದೆ. ಎಲ್ಲ ಕಡೆ ಇಪ್ಪತ್ತೈದು ಮೂವತ್ತು ಲಕ್ಷ ರೂಪಾಯಿ ತಗೋತಾರೆ, ನಮ್ಮಲ್ಲಿ ಎಟ್ರಿ ಬರೀ ಐದು ಲಕ್ಷ ರೂಪಾಯಿದಲ್ಲಿ ನಾವು ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡುವಂಥ, ಬಡವರಿಗೆ ಒಂದು ಸೇವೆ ಮಾಡುವಂಥ ಕೆಲಸ ಇವತ್ತು ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಹೆಸರಿನಿಂದ ಏನು ಹೆಸರಿಟ್ಟಿದ್ದೀವಿ. ಇದೊಂದು ಕಮರ್ಷಿಯಲ್ ಆಗಬಾರ್ದು, ಇದೊಂದು ಹಣ ಗಳಿಸುವಂಥ ಸಂಸ್ಥೆ ಆಗಬಾರ್ದು ಅಂತೇಳಿ ಪೂಜ್ಯ ಸಿದ್ದೇಶ್ವರ ಸ್ವಾಮಿಗಳು ಎಲ್ಲಿನೂ ತಮ್ಮ ಹೆಸರಿಡಲಿಕ್ಕೆ ಅನುಮತಿಯನ್ನು ಕೊಟ್ಟಿರಲಿಲ್ಲ. ಬಹುಶಃ ಅವರ ಜೀವಾವಧಿಯಲ್ಲಿ ಕೊನೆಯ ಕಾರ್ಯಕ್ರಮ ಜಿಲ್ಲೆಯಲ್ಲಿ ಏನಾದರೂ ಆಗಿದ್ದರೆ ಈ ನೂರ ಎಂಟು ಬೆಡ್ಡಿನ Jnanayogi Shri Siddeshwara Swamiji super speciality hospital ಅವ್ರ ಕೊನೆಯ ಕಾರ್ಯಕ್ರಮ ವಿಜಯಪುರದಲ್ಲಾಯಿತು.
ಅವು
ಸಂಸ್ಥೆಯ ಲಾಭವನ್ನು ಟ್ರಸ್ಟ್ಗೆ ವರ್ಗಾಯಿಸಿ ವಿಜಯಪುರದಲ್ಲಿ ಜ್ಞಾನ ಶಿವಯೋಗಿ ಸಿದ್ದೇಶ್ವರ ಸ್ವಾಮೀಜಿ ಆಸ್ಪತ್ರೆಯನ್ನ ಪ್ರಾರಂಭಿಸಿದ್ದು, ಡಯಾಲಿಸಿಸ್, ಕಿಡ್ನಿ ಕಸಿ ಸೌಲಭ್ಯ ಕಲ್ಪಿಸಲಾಗಿದೆ. ಮುಂದಿನ ದಿನಮಾನಗಳಲ್ಲಿ ಸಾವಿರದ ಎಂಟು ಹಾಸಿಗೆಯ ಕ್ಯಾನ್ಸರ್ ಹಾಸ್ಪಿಟಲ್ ನಿರ್ಮಾಣ ಯೋಜನೆ ಪ್ರಗತಿಯಲ್ಲಿದೆ. ವಾರದ ಇಪ್ಪತ್ನಾಲ್ಕು ಗಂಟೆಯೂ ಮೆಡಿಕಲ್ಸ್ನಲ್ಲಿ ಶೇಕಡ ಇಪ್ಪತ್ತರಷ್ಟು ರಿಯಾಯಿತಿ ದರದಲ್ಲಿ ಔಷಧಿ ಸಿಗುತ್ತವೆ. ಅಗತ್ಯ ಬಿದ್ದರೆ ಮನೆಗೂ ಔಷಧಿ ತಲುಪಿಸುವ ವ್ಯವಸ್ಥೆ ಇದೆ. ಸಿದ್ದೇಶ್ವರ ಸ್ವಾಮೀಜಿಯವರು ನುಡಿದಂತೆ ಹಣ ಗಳಿಸುವ ಸಂಸ್ಥೆ ನಮ್ಮದಲ್ಲ. ಪ್ರಧಾನಿಯವರ ಬೇಟಿ ಬಚಾವೋ ಬೇಟಿ ಪಡಾವೋ ಘೋಷವಾಕ್ಯಗಳನ್ನ ನಮ್ಮ ಹಾಸ್ಪಿಟಲ್ಗಳಲ್ಲಿ ಪಾಲಿಸುತ್ತಿದ್ದು, ಹೆಣ್ಣು ಹುಟ್ಟಿದರೆ ಉಚಿತ ಚಿಕಿತ್ಸಾ ಸೌಲಭ್ಯವನ್ನ ಕಲ್ಪಿಸಿದ್ದೇವೆ ಎಂದರು.
ಇವತ್ತು ನಾವು ವಿಜಯಪುರದಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಔಷಧ ಅಂಗಡಿ ಮಾಡಿದ್ದೀವಿ. ರಾತ್ರಿ ಒಂದು ಗಂಟೆಗೂ ಯಾರೇ ಒಂದು ಐದು ರೂಪಾಯಿದು ಗುಳಿಗೆ ಬೇಕಾದ್ರೂ ಅವ್ರ ಮನೆಗೆ ಒಯ್ದು ಕೊಡುವಂಥ ವ್ಯವಸ್ಥೆ ಮಾಡಿದ್ವಿ. ಟ್ವೆಂಟಿ ಪರ್ಸೆಂಟು ಷರತ್ತಿಗೊಳಪಟ್ಟು ಡಿಸ್ಕೌಂಟನ್ನು ಕೊಡ್ತಾಯಿದ್ವಿ. ಅಲ್ಲಿಂದ ಬಹುಶಃ ಒಂದೊಂದು ಇಂಜೆಕ್ಷನ್ಗಳು ಕೆಲವೊಮ್ಮೆ ಸಿಗುವುದಿಲ್ಲ, ಕೆಲವೊಮ್ಮೆ ಅದಕ್ಕಿಷ್ಟು ಡಿಮಾಂಡ್ ಮಾಡಿರ್ತಾರೆ. ಒಂದು ಹದಿಮೂರು ಹದಿನೈದು ಸಾವಿರ ರೂಪಾಯಿ ಇದ್ದಿದ್ದು ರಾತ್ರಿ ಒಂದು ಎರಡಕ್ಕೆ ಬೇಕಾದವು ಅಂದ್ರೆ ಅದು ಐವತ್ತು ಸಾವಿರ ಅರವತ್ತು ಸಾವಿರ ಅವ್ರು ಏನು ಹಾಸ್ಪಿಟಲ್ ಅವ್ರು ಏನು ಬಾಯಿಗೆ ಬರ್ತದೆ ಅದು ಹೇಳಿರ್ತಾರೆ. ಅಂಥವು ಸಹಿತ ನಮ್ಮಲ್ಲಿ ಸುಮಾರು ಐದು ಸಾವಿರ ಏನು ಗುಳಿಗೆ ಔಷಧ ಏನೋ ಒಂದು ಐದು ಸಾವಿರ ಐಟಮ್ಗಳಿರುವಂಥ ಒಂದು ದೊಡ್ಡ ಸಿದ್ದೇಶ್ವರ ಮೆಡಿಕಲ್ ಸ್ಟೋರ್ಸ್ ಬಿಜಾಪುರ್ನಾಗ ಇಪ್ಪತ್ನಾಲ್ಕು ತಾಸು ಮಾಡಿದ್ದೀವಿ. ಅದೇ ರೀತಿ ಮುದ್ದೇಬಿಹಾಳದಲ್ಲಿ ಸಹ ಸುಮಾರು ಇಪ್ಪತ್ತೈದು ಕಡೆ ನಾವು ಇವತ್ತು ಮುದ್ದೇಬಿಹಾಳ, ನಾಳೆ ಜನವರಿ ಇಪ್ಪತ್ತೆರಡಕ್ಕೆ ತಾಳಿಕೋಟೆ, ಸಿಂದಗಿ, ಇಂಡಿ, ಬಸವನ ಬಾಗೇವಾಡಿ, ಕಲಬುರಗಿ ಜಿಲ್ಲೆ, ಹಿಂಗೆ ಮುಂದಿನ ದಿವಸಗಳಲ್ಲಿ ನಮ್ಮ ಸಿದ್ದೇಶ್ವರ ಮೆಡಿಕಲ್ಸನ್ನು ಟ್ವೆಂಟಿ ಫೋರ್ ಇಂಟು ಸೆವೆನ್ ಈ ಸೇವೆಯನ್ನು ಮುದ್ದೇಬಿಹಾಳ ಜನರಿಗೂ ರಾತ್ರಿ ಒಂದು ಗಂಟೆಗೂ ಔಷಧ ಬೇಕಾಗ್ತಾರೆ. ಒಂದು ವೇಳೆ ಯಾವುದೋ ಒಂದು ಇಂಜೆಕ್ಷನ್ ಭಾಳ ಅರ್ಜೆಂಟ್ ಐತಪ್ಪ ಅಂದ್ರೆ ಬಿಜಾಪುರ್ನಿಂದ ಯಾ ಒಂದು ಒಂದೂವರೆ ತಾಸನಾಗ ಇಲ್ಲಿ ತಂದು ಕೊಡೋಂಥ ವ್ಯವಸ್ಥೆನೂ ನಾವು ಮಾಡ್ತಾ ಇದ್ದೀವಿ. ನಮ್ಮ ಸಹೋದರನ ಹೆಸರಲ್ಲೇ ಡಯಾಲಿಸಿಸ್ ಸೆಂಟರ್ ಮಾಡಿದ್ದೀವಿ. ಈ ಡಯಾಲಿಸಿಸ್ ಸೆಂಟ್ರು ಮಧ್ಯಮ ವರ್ಗದವ್ರಿಗೆ ಯಾರಿಗೆ ಬಿ ಪಿ ಎಲ್ ಕಾರ್ಡ್ ಇಲ್ಲ ಅವ್ರಿಗೆ ಐದುನೂರು ರೂಪಾಯಿ ಚಾರ್ಜ್ ಮಾಡ್ತೀವಿ. ಯಾರಿಗೆ ಬಿ ಪಿ ಎಲ್ ಕಾರ್ಡ್ ಇದೆ ಅವ್ರಿಗೆ ಪುಕ್ಕಟ್ಟೆಯಾಗಿ ಸರ್ಕಾರದಿಂದ ನಮಗೆ ಹಣ ಕೊಡ್ತಾರೆ. ನಾವು ಬಡವ್ರಿಗೆ ಬಿ ಪಿ ಎಲ್ ಕಾರ್ಡ್ ಇದ್ದವ್ರಿಗೆ ಅವರ ಒಂದು ಆಧಾರದ ಮೇಲೆ ಇವತ್ತು ನೋಡ್ರಿ, ಒಂದು ಡಯಾಲಿಸಿಸ್ ಮಾಡ್ಕೋಬೇಕಾದ್ರೆ ಕನಿಷ್ಠ ಎರಡು ಎರಡೂವರೆ ಸಾವಿರ ರೂಪಾಯಿ ತಗೋತಾರೆ ಖಾಸಗಿ ದವಾಖಾನೆಯಲ್ಲಿ. ಇವತ್ತು ನಾವು ಐದು ಮಷಿನ್ಗಳನ್ನು ನಾವು ಸಿದ್ದೇಶ್ವರ ದೇವಸ್ಥಾನದ ಪಕ್ಕದಲ್ಲಿ ನಮ್ಮ ಕಾಂ ಕೃಷ್ಣ ಕಾಂಪ್ಲೆಕ್ಸ್ನಲ್ಲಿ ಕೂಡಿಸಿದ್ದೀವಿ. ಮೊನ್ನೆ ನಮ್ದೇನು ಈ ಜೆ ಎಸ್ ಎಸ್ ಹಾಸ್ಪಿಟಲ್ನಲ್ಲಿಯೂ I C I C ಬ್ಯಾಂಕ್ನವ್ರು ಐದು ನಮಗೆ ಡಯಾಲಿಸಿಸ್ ಮಷಿನ್ಗಳನ್ನು ಅವರು ಸಿ ಎಸ್ ಆರ್ ಫಂಡ್ದಲ್ಲಿ ಕೊಟ್ಟರು. ಒಟ್ಟು ಹತ್ತು ಮಷಿನ್ಗಳು ಡಯಾಲಿಸಿಸ್ಸು ನಾವು ಯಾರ ಕಡೆಂದು ಐದುನೂರು ರೂಪಾಯಿ ಯಾರು ಮಧ್ಯಮ ವರ್ಗದವ್ರು ನೋಡ್ರಿ, ಒಂದು ತಿಂಗಳಿಗೆ ಡಯಾಲಿಸಿಸ್ ಕನಿಷ್ಠ ನಾಲ್ಕು ಡಯಾಲಿಸಿಸ್ ಮಾಡಬೇಕಾಗ್ತದೆ ಕನಿಷ್ಠ. ಅಂದ್ರೆ ಖಾಸಗಿ ದವಾಖಾನೆಗೆ ಹತ್ತು ಸಾವಿರ ರೂಪಾಯಿ ಹೋಗ್ತದೆ.
ನಮ್ಮಲ್ಲಿ ಬರೀ ಯಾ ಎಷ್ಟು ಎರಡೂವರೆ ಸಾವಿರ ರೂಪಾಯಿ, ಯಾ ಎರಡು ಸಾವಿರ. ಈ ಸೇವೆಯನ್ನು ನಾವು ಮಾಡ್ತಾ ಇದ್ದೀವಿ. ಈಗ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಪ್ರಾರಂಭ ಮಾಡಿದ್ದೀವಿ. ಇನ್ನು ಮುಂದಿನ ದಿವಸದಲ್ಲಿ ಕ್ಯಾನ್ಸರ್ ಹಾಸ್ಪಿಟ್ಲ್ ಕಟ್ತಾ ಇದ್ದೀವಿ. ಒಂದು ಸಾವಿರದ ಎಂಟು ಬೆಡ್ಡಿನ ಒಂದು ದೊಡ್ಡ ಹಾಸ್ಪಿಟಲನ್ನು ವಿಜಯಪುರದಲ್ಲಿ ನಾವು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಒಂದು ಕಟ್ ಕಟ್ಟುವಂಥದ್ದು ಈಗಾಗಲೇ ಭೂಮಿ ಪೂಜೆ ವಿಜಯದಶಮಿ ದಿವಸ ಮಾಡಿದ್ದೀವಿ.
ಮೆಡಿಕಲ್ಸ್ ಉದ್ಘಾಟಿಸಿದ ಕುಂಟೋಜಿ ಹಿರೇಮಠದ ಡಾಕ್ಟರ್ ಚನ್ನವೀರ ದೇವರು ಮಾತನಾಡಿ, ಯತ್ನಾಳರು ಹೃದಯವಂತರು. ಮುದ್ದೇಬಿಹಾಳ ಭಾಗದಲ್ಲಿ ಪ್ರಭುಗೌಡ ದೇಸಾಯಿ ಅವರ ದೊಡ್ಡ ಶಕ್ತಿ ಅವರಿಗಿದ್ದು, ಈ ಭಾಗದ ಜನರ ಮೇಲೆ ಅವರಿಗೆ ಹೆಚ್ಚಿನ ಪ್ರೀತಿ ಇದೆ. ಔದ್ಯೋಗಿಕ ಶಿಕ್ಷಣ, ಬ್ಯಾಂಕಿಂಗ್, ಆರೋಗ್ಯ ಕ್ಷೇತ್ರದಲ್ಲಿ ಅವರ ಕೊಡುಗೆ ದೊಡ್ಡದು. ಅವರಲ್ಲಿನ ಆತ್ಮವಿಶ್ವಾಸ ಅವರನ್ನ ಎತ್ತರಕ್ಕೆ ಒಯ್ದಿದೆ. ಬಡವರಿಗಾಗಿ ಅವರು ಔಷಧ ಕ್ಷೇತ್ರಕ್ಕೂ ಕಾಲಿಟ್ಟಿದ್ದು ಅವರನ್ನ ಸದಾ ಬೆಂಬಲಿಸುತ್ತಿರಬೇಕು. ಪ್ರಭುಗೌಡ ದೇಸಾಯಿ ಮತ್ತು ಬಸನಗೌಡ ಪಾಟೀಲ್ ಯತ್ನಾಳರು ಸೂರ್ಯ ಚಂದ್ರರಂತೆ ಸದಾ ಬೆಳಗುತ್ತಿರಬೇಕು. ಅವರಿಬ್ಬರು ಎಂದಿಗೂ ಒಂದಾಗಿ ಇರಬೇಕು ಅನ್ನೋದು ಮುದ್ದೇಬಿಹಾಳ ಜನರ ಆಶಯವಾಗಿದೆ ಎಂದರು.
ದೇಸಾಯಿಯವರನ್ನ ಯಾವಾಗಲೂ ಜೀವನ ಸೂರ್ಯಚಂದ್ರರು ಇರುವರೆಗೂ ಅವರೆಲ್ಲರೂ ಒಂದಾಗಿ ಇರಬೇಕು ಅಂತಕ್ಕಂಥದ್ದು ನಮ್ಮ ಇಡೀ- ಇಡೀ ನಮ್ಮ ಮುದ್ದೇಬಿಹಾಳದ ಆಶಯ. ಅವ್ರು ಹೀಗೆ ಔದ್ಯೋಗಿಕವಾಗಿ ಕ್ರಾಂತಿ ನಾಳೆ ತಾಳಿಕೋಟೆಯಲ್ಲಿ ನಡೀಲಿ. ನಿರಂತರವಾಗಿ ಬಸನಗೌಡರ ಪಯಣ ನಡೆದ ನಡೀತದ. ಅವರನ್ನ ಹಿಂದೆ ಹಾಕುವ ಸಾಮರ್ಥ್ಯ ಬಹುಶಃ ಈ ಭೂಮಿ ಮ್ಯಾಗ ಯಾರಿಗೂ ಇಲ್ಲ ಅಂತ ಭಾವಿಸ್ತೇನೆ. ಯಾಕಿಲ್ಲ ಅಂದ್ರೆ ಅವರಲ್ಲಿರುವ ಆತ್ಮವಿಶ್ವಾಸ ಅವರನ್ನ ಎತ್ತರಕ್ಕೆ ಒಯ್ದದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ.
ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದ ಧಾರವಾಡ ಜಿಲ್ಲೆ ಉಪ್ಪಿನಬೆಟಗೇರಿಯ ಕುಮಾರ ವಿರೂಪಾಕ್ಷ ಸ್ವಾಮೀಜಿಯವರು ಮಾತನಾಡಿ, ಸಿದ್ದೇಶ್ವರ ಶ್ರೀಗಳು ಹನ್ನೆರಡನೇ ಶತಮಾನದಲ್ಲಿದ್ದ ಅಲ್ಲಮ ಪ್ರಭುದೇವರೆಂದು ನಾವೆಲ್ಲ ತಿಳಿದುಕೊಂಡಿದ್ದೇವೆ. ಅವರನ್ನ ನೋಡಿದರೆ ಭಗವಂತನನ್ನೇ ನೋಡಿದ ಅನುಭವ ಮೂಡುತ್ತಿತ್ತು. ಇಂಥವರನ್ನ ಯತ್ನಾಳರು ಅನುಸರಿಸುತ್ತಿರುವುದು ಅವರ ಹೃದಯವಂತಿಕೆ ತೋರಿಸುತ್ತದೆ. ರಾಜಕೀಯ ಕ್ಷೇತ್ರದಲ್ಲಿ ಹುಲಿ ಎಂದು ಕರೆಸಿಕೊಂಡು ಬಹಳಷ್ಟು ಜನರಿಗೆ ಸಿಂಹ ಸ್ವಪ್ನದಂತಿರುವ ಯತ್ನಾಳರು ಎಲ್ಲ ಕ್ಷೇತ್ರಗಳಲ್ಲೂ ಸಾಕಷ್ಟು ಕೆಲಸವನ್ನ ಮಾಡಿದ್ದಾರೆ. ಅವರ ಎಲ್ಲ ಕಾರ್ಯಗಳಿಗೂ ಶುಭವಾಗಲಿ ಎಂದು ಹಾರೈಸಿದರು.
ಬಹಳ ಸಹಕಾರ ಆಗುವುದರಲ್ಲಿ ಎರಡು ಮಾತಿಲ್ಲ ಎಂಬತಕ್ಕಂಥ ಒಂದು ಭಾವ ಇಲ್ಲಿ ವ್ಯಕ್ತಪಡಿಸ್ತಾ, ನಮ್ಮ ಬಸನಗೌಡ ಯತ್ನಾಳ್ ಸಾಹೇಬರಿಂದ ಈಗಾಗಲೇ ಈ ಭಾಗದಲ್ಲಿ ಸಾಕಷ್ಟು ಒಳ್ಳೆಯ ಕಾರ್ಯಗಳು ಆಗಿದ್ದಾವೆ, ಆಗ್ತವೆ, ಮುಂದೂ ಕೂಡ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಆಗ್ತವೆ ಅನ್ನೋದರಲ್ಲಿ ಸಂಶಯ ಇಲ್ಲ. ಸಿದ್ದೇಶ್ವರ ಶ್ರೀಗಳ ಆಶೀರ್ವಾದ, ಬಸವಾದಿ ಪ್ರಮುಖರ ಆಶೀರ್ವಾದ ಸದಾ ಅವರನ್ನ.
ರೂಡ್ಗಿಯ ಯಲ್ಲಾಲಿಂಗ ಸ್ವಾಮೀಜಿ ಸಾನ್ನಿಧ್ಯವನ್ನು ವಹಿಸಿದ್ದರು. ಗಣ್ಯರಾದ ಬಸವರಾಜ ಮೋಟ್ಗಿ, ಎಂಎಸ್ ನಾವದಗಿ ವಕೀಲರು, doctor S B Nagur, doctor D B Oswal, J S S hospital C E O doctor Sharan Malkhedkar ಸೇರಿ ಹಲವರು ವೇದಿಕೆಯಲ್ಲಿದ್ದರು. ಪಟ್ಟಣದ ಹಲವಾರು ಸಂಘ ಸಂಸ್ಥೆಗಳ ಮುಖಂಡರು, ಪ್ರಭುಗೌಡ ದೇಸಾಯಿ ಅಭಿಮಾನಿ ಬಳಗದ ಸದಸ್ಯರು ಸೇರಿದಂತೆ ಪಟ್ಟಣದ ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು. ಮಂಜುನಾಥ್ ಜುನಗುಂಡು ಕಾರ್ಯಕ್ರಮವನ್ನು ನಿರ್ವಹಿಸಿದರೆ ಜಿಲ್ಲಾ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷ ಪ್ರಭುಗೌಡ ದೇಸಾಯಿ ವಂದಿಸಿದರು.